ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಇದು ಕುದುರೆಮುಖ ಭಾಗದ ಒಂದು ಸಿಂಗ್ಸಾರ್ ಅಂತ ಒಂದು ಗ್ರಾಮದಲ್ಲಿ ಮೂರೇ ಮನೆ ಇರೋದಿಲ್ಲಿ. ಮೂರು ಮನೆ ಮತ್ತೆ ಕೆಲವು ಸಣ್ಣ ಪುಟ್ಟ ಕೆಲವು ತೋಟಗಳು ಕೂಡ ಇಲ್ಲಿ ಅಕ್ಕಪಕ್ಕದಲ್ಲಿ ಇದಾವೆ. ಆದ್ರೆ ಈ ಮೂರು ಕುಟುಂಬಗಳು ಇಲ್ಲಿ ವಾಸ ಮಾಡುತ್ತಿರುವ ನೋಡಿದ್ರೆ ಯಾರಿಗೂ ಅಧಿಕಾರಿಗಳು ಅಂತೂ ಇಲ್ಲಿ ಇತ್ತ ಕಡೆ ಬರುವುದೇ ಇಲ್ಲ ಅಂತ ಹೇಳಿ ಇಲ್ಲಿನ ಗ್ರಾಮಸ್ಥರು ಗ್ರಾಮಸ್ಥರಾದ ಗಿಡ್ಡ ಅಂತ ಹೇಳಿ ಬನ್ನಿ ನೇರ ಅವ್ರ ಹತ್ರನೇ ಸಂದರ್ಶನ ತಗೊಳ್ಳೋಣ. ದೇವ್ರೆ ನಮಸ್ಕಾರ. ನೀವು ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ನಾವು ಅದೇ ಎಪ್ಪತ್ತು ಎಂಬತ್ತು ವರ್ಷದಿಂದ ಇಲ್ಲಿ ಇದ್ದೇವೆ.
ಇಲ್ಲೇ ಇದ್ದೀರಿ.
ಹೌದು.
ಈ ಸರ್ಕಾರದಿಂದ ನಿಮ್ಗೇನು ಅನುದಾನ ಬಂದಿಲ್ವಾ ಇದುವರೆಗೂ?
ಇಲ್ಲ, ಸರ್ಕಾರದಿಂದ ಏನು ರೋಡಿಂದಾಗಲಿ ಯಾವುದೂ ಬಂದಿಲ್ಲ.
ಹಾ.
ಯಾವ್ದಾರ ಇದು ಫಾರೆಸ್ಟ್ನವ್ರು ಮಾಡಿದ್ದ.
ಹಾ.
ಸರ್ಕಾರದಿಂದ ಯಾವುದು ನಮಗೆ ಮೂರು ಮನೆಗೆ ಯಾವುದೋ ಒಂದು ಸೌಕರ್ಯ ಕೊಟ್ಟಿಲ್ಲ.
ನೀವೇನಿಲ್ಲ ಕೃಷಿ ಮಾಡ್ಕೊಂಡಿದ್ದೀರಿ ಇಲ್ಲಿ?
ಇಲ್ಲಿ ಒಂದು ಸ್ವಲ್ಪ ತೋಟ, ಕೆಳಗೊಂದು ಸ್ವಲ್ಪ ಅಡಿಕೆ ತೋಟ, ಒಂದು ಸ್ವಲ್ಪ ಕಾಫಿ ಗಿಡ ಎಲ್ಲ ಹಾಕಿದ್ವಿ.
ಹಾಕಿದ್ರಿ.
ಹಾಂ.
ಗೆದ್ದೆ ಬೆಳೀತಿದ್ದು ಪ್ರಾಣಿಗಳೆಲ್ಲ ಬಿಡೋಲ್ಲ, ಕಾಡು ಕಾಟಿ ಎಲ್ಲವ ಅವೆಲ್ಲ ತಿಂದೋಗ್ಬಿಡ್ತಾವ.
ಹಾ.
ಆಮೇಲೆ ಬಿಟ್ಟು ನಾವು ಗದ್ದೆ ಸಾಗೋಳಿ ಭತ್ತ ಬೆಳೀತಿದ್ದು.
ಆ ಬೇಲಿ ಇದೆಲ್ಲ ಮಾಡ್ದಾನೆ ಬೇರೆ ಜಾಗನ ಈಗ ಪೂರ ಮಾಡ್ಕೊಂಡಿಲ್ಲ ನಾವು, ಮತ್ತೆ ಮಾಡ್ಬೇಕು.
ಈಗ ನಿಮ್ಗೆ ಹುಷಾರಿಲ್ಲ ಅಂದ್ರೆ ಏನಾದ್ರು ತ- ತರ್ಬೇಕು ಈಗ ಅಂಗಡಿಗೆ ಹೋಗಿ, ಎಲ್ಲಿಗೆ ಹೋಗ್ಬೇಕು ಸರ್ ನಿಮ್ಗೆ?
ನಮಗೆ ಹೋಗ್ಬೇಕು, ಕಳ್ಸಬೇಕು.
ಕಳ್ಸಕ್ ಹೋಗ್ಬೇಕು. ಹೆಂಗ್ ಹೋಗ್ತೀರಾ? ನೆಟ್ವರ್ಕ್ ಬೇರೆ ಇಲ್ಲ ಇಲ್ಲಿ, ಕರೆಂಟ್ ಬೇರೆ ಇಲ್ಲ ಅಂತೀರಾ?
ಅಲ್ಲ, ಯಾರೋ ಹಿಂಗೆ ಹತ್ರ ಅವಸರ ಇದ್ದಿದ್ಮೇಲೆ ಗಾಡಿ ಗಾಡಿ ತಗೊಂಬರ್ತಾನೆ ನಮ್ಮ ಮಗ ಹೇಳಿದ್ರೆ ಬಂದು ಕಟ್ನು ಸರಿ ಇದೆ ಟೈಮ್.
ಹ್ಮ್. ಈಗ ಮಗ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಹೇಳ್ತೀರಾ, ಮಗ ಬೆಳಿಗ್ಗೆ ಹೋದ್ರೆ ಸಂಜೆ ಬಂದ್ರೆ ಆಯ್ತು, ಇಲ್ಲಾಂದ್ರೆ ಮಾರನೇ ದಿವಸ ಬಂದ್ರು ಅಂತ ಹೇಳಿ ನಿಮ್ಗೆ ಹುಷಾರಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಮತ್ತೆ?
ಹಾಂ. ಇಲ್ಲೇ ಪಕ್ಕದ ಮನೆಗೆ ಹೋಗಿ ಅವ್ರ ಹತ್ರ ಫೋನ್ ಮಾಡಿ ಕೇಳೋದು, ಹೀಗೆ ಯಾರು ಗಾಡಿ ಕಳಿಸಿ ಅಂತ.
ಏನ್ ಮಾಡ
ಹಾಂ, ಅವ್ರ ಮನೇಲಿ ಇದೆ.
ನಮಗ್
ಈಗ ಇದುವರೆಗೆ ಯಾರು ಅಧಿಕಾರಿಗಳು ಇಲ್ಲಿ ಭೇಟಿ ಕೊಟ್ಟಿಲ್ಲ?
ಇಲ್ಲ,
ಈ ಜನಪ್ರತಿನಿಧಿಗಳು
ಅವರು ಕೊಟ್ಟಿಲ್ಲ.
ಫೋನ್ ಮಾಡೋಕೆಲ್ಲ ಗೊತ್ತಿಲ್ಲ ನಮಗ್, ಮೊಬೈಲ್ ಎಲ್ಲ ಇಲ್ಲ ನಮ್ ಕೈಲಿ.
ಹಾ.
ಫೋನ್ ಮಾಡೋಕ್ ಗೊತ್ತಿಲ್ಲ ನಮ್ಮಿಬ್ರಿಗೂ. ಏನಿದ್ರು ಮಗನೇಯ ಫೋನ್ ಮಾಡೋದು. ಯಾರಿಗ್ ಫೋನ್ ಮಾಡೋದಾರೋ ಅವನೇಯ.
ಅಲ್ಲ, ಇದುವರೆಗೂ ನಿಮ್ಗೆ ಈಗ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಿಗಾಗಿ ನಿಮ್ ಕಡೆ ಬಂದಿಲ್ವಾ?
ಹಾ ಹ್ಮ್.
ನಿಮಗೆ ಮನೆ ಎಲ್ಲ ಮಾಡ್ಕೊಡ್ತೀವಿ ಅಂತ ಹೇಳಿ?
ಯಾರು ಯಾರು ಬಂದಿಲ್ಲ.
ಅಲ್ಲ, ಮನೆ ಮಾಡಿಕೊಡ್ತೇವೆ ಅಂದ್ರೆ ಸರ್ಕಾರದ ಒಂದು
ಪಂ ಮನೆ ಸ್ಯಾಂಕ್ಷನ್ ಮಾಡಿದ್ರು ಮಂಡ್ಯ
ಹಾ.
ಸೆನ್ಸನ್ ಮಾಡಿದ್ರು.
ಇದರಿಂದ ಸರ್ಕಾರದಿಂದ
ಪಂಚಾಯತಿಂದನಾ?
ಹಾಂ.
ಪಂಚಾಯತಿಂದ ಮನೆ ಸ್ಯಾಂಕ್ಷನ್ ಮಾಡಿದ್ರು.
ಹಾ. ಹಾ.
ನನ್ನ ಹೆಸರಿಗೆ ಮಾಡಿದ್ರು. ಎರಡ್ ಸರಿ ಮಾಡಿಕೊಟ್ಟಾರೆ. ಒಂದ್ ಸರಿ ಕಟ್ಟಿದ್ದು ಬಿದ್ದೋಯ್ತು, ಗೋಡೆ ಮನೆ ಮಾಡಿದ್ದು ಬಿದ್ದೋಯ್ತು.
ಬಿದ್ದೋಯ್ತು. ಹಾ. ಹಾ.
ಮತ್ತೆ ಆಮೇಲೆ ಪುನಃ ಮಾಡಿದ್ ನಾವು.
ಈ
ಸರ್ಕಾರದಿಂದ ಕೊಟ್ಟಿದ್ದೇ ನಮ್ಗೆ ಮನೆ ಮಾತ್ರ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಹಾ.
ಈಗ ನಿಮಗೆ ಇಲ್ಲಿ ಅರಣ್ಯ ಅಂತ ಬಂತಲ್ಲ, ಈ ಜಾಗದಿಂದ ಇಲ್ಲಿ ಬಿಟ್ಟು ಹೋಗಿ ಅಂತ ಹೇಳ್ತಾರಲ್ಲ, ಹೋಗ್ತೀರಾ ನೀವು?
ಹಾ. ಇಲ್ಲ, ನಾವು ಹೋಗಲ್ಲ. ನಾವು ಹೋಗೋದಾರೆ ಇಷ್ಟೊತ್ತಿಗೆ ಹೋಗ್ತಿದ್ದು. ಹೋಗಲ್ಲ ಅಂತ ಹೋಗಲ್ಲ ಅಂತ ಈಗ ತೋಟ ಎಲ್ಲ ಮಾಡಿದಾನೆ ಮಗ.
ನಾವು ಪರಿಹಾರ ಇಷ್ಟು ಕೊಡ್ತೀವಿ, ನೀವು ಹೋಗಿ. ಹಾ.
ಹೋಗೋದಂತ ಏನು ಮಾಡಿರ್ಲಿಲ್ಲ. ಇದು ಮೂರು ವರ್ಷ ಆಯ್ತಷ್ಟೇ ಇದ್ ನೆಟ್ಟು ಅಡಿಕೆ.
ಅಧಿಕಾರಿಗಳು ಬಂದಿದ್ರಾ ನಿಮ್ಗೆ ಇಲ್ಲಿಗೆ?
ಇಲ್ಲಪ್ಪ, ಬರಲ್ಲ,
ಅರಣ್ಯ ಇಲಾಖೆ ಅಧಿಕಾರಿಗಳು ಇಲ್ಲ.
ಯಾರು ಬಂದಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಕೆಂಚಮ್ಮ.
ನಿಮ್ಮ ಹೆಸರು?
ಗಿಡ್ಡ.
ಗಿಡ್ಡ.
ಹ್ಞೂ.
ಎಲ್ಲ ಪರಿಹಾರ
ಐವತ್ತು ಐವತ್ತು ವರ್ಷದಿಂದ ಅದೇವಿ, ತುಂಬ ಕಷ್ಟ. ಕರೆಂಟ್ ಇಲ್ಲ, ಒಂದೇ ಮನೆ, ಅಕ್ಕಪಕ್ಕನ ಹತ್ತಿರ ಮನೆ ಇಲ್ಲ, ಮಕ್ಳಿಗೆ ಶಾಲೆಗೆ ಹೋಗೋಕೆ ಕಷ್ಟ. ಹ್ಞೂ ಅಲ್ಲಿ ಹೋಗಿ ರೋಡಿಗೆ ಹೋಗಿ ಹೋಗ್ಬೇಕಲ್ಲ ಒಬ್ಬಳೇ.
ಒಂದೇ ಮನೆ ಮಾತಾ ಮಾತಾ
ಅದೇ ಇಬ್ಬರು ಹೆಣ್ಮಕ್ಳು
ಅಂದರೆ ನಾನಲ್ಲಿ ಡ್ಯೂಟಿಗೆಲ್ಲ ಹೋದರೆ
ದುಡಿಬೇಕು, ಏನು ಉತ್ಪತ್ತಿ ಇಲ್ಲ ನೋಡಿ. ಒಂದು ಸ್ವಲ್ಪ ತೋಟ ಮಾಡಿದ್ದು ಅದು ಎಲ್ಲ ಅಡಿಕೆ ಮರ ಎಲ್ಲ ಸ್ವಲ್ಪ ಬಿದ್ದೋದು ಗಾಳಿಗೆ, ತುಂಬ ಮರ ಎಲ್ಲ ಬಿದ್ದುಬಿಟ್ಟಾವ. ಎಲ್ಲ ಕಷ್ಟ.
ಅಡಿಕೆನೂ ಹಾಳಾಗಿದೆ.
ಮನೆ ನೋಡಿ, ಇವ್ರು ಸಹ ರಿಪೇರಿ ಮಾಡು ಸ್ವಲ್ಪ ಮಾಡಿಸ್ದ ಮನೇನ, ಆದರೂ ಈಗ ಮಾಡಲ್ಲ ಅಂದರೆ ಬಿದ್ದೋಗ್ತಿತ್ತು ನೋಡಿ, ನೀರು ಬರೋದು ಕಷ್ಟ. ಏನು ಮಾಡೋದು <laughs> ಅಂದರೆ ಇದೇ.
ಹೆಸರೇನು ನಿಮ್ದು? ಹೆಸರು ಹೆಸರು?
ಪದ್ಮಾವತಿ.
ಹೆಸರು ಪದ್ಮಾವತಿ.
ಮಂಜುನಾಥ್ ಅಂತ ನನ್ನ ಹೆಸರು. ಒಂದು ನಲವತ್ತ್ಮೂರು ವರ್ಷ ನನಗೆ. ನಮ್ಮ ತಂದೆ ತಾಯಿ ಸುಮಾರು ಒಂದು ಐವತ್ತು ವರ್ಷದಿಂದ ಇಲ್ಲೇ ಇದ್ದಾರೆ. ಬೇರೆ ತುಂಬ ಕಷ್ಟದಲ್ಲೆಲ್ಲ ಆವಾಗಿಂದ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡಿದ್ದಾರೆ. ಒಂದು ಒಂದೂವರೆ ಎಕರೆ ಇದೆ, ಬೇರೆ ರೆಕಾರ್ಡ್ ಏನಿಲ್ಲ. ಒಂದು ಹತ್ತು ಗುಂಟೆ ಜಾಗ ರೆಕಾರ್ಡ್ ಇದೆ. ಮತ್ತು ಇದು ಮೂವತ್ತು ನಲವತ್ತು ಮನೆಯಲ್ಲಿದೆ. ಈಗ ಒಳ್ಳೆ ಪರಿಹಾರ ಕೊಟ್ಟರೆ ಬೇರೆ ಕಡೆ ಹೋಗ್ತೀವಿ. ಇಲ್ಲಿ ನಮಗೆ
ಈಗ ಇದ್ರ ಬಗ್ಗೆ ನೀವು ಅರಣ್ಯ ಇಲಾಖೆಗೆ ಏನಾದ್ರು ಮನವಿ ಕೊಟ್ಟಿದ್ರಾ? ನಾವಿಲ್ಲಿ ಖಾಲಿ ಮಾಡಿ ಹೋಗ್ತೀವಿ, ನಮಗೆ ಏನಾದ್ರು ಪರಿಹಾರ ಕೊಡಿಸಿ ಅಂತ ಕೊಟ್ಟಿದ್ದೀರಿ.
ಕೊಟ್ಟು ಕೊಟ್ಟಿದ್ದು ಕೊಟ್ಟು ಕೊಟ್ಟಿದ್ವಿ ಕೊಟ್ಟಿದ್ದು ಕೊಟ್ಟಿದ್ವಿ ಹಾಂ,
ಅರಣ್ಯ ಅಧಿಕಾರಿ ಇಲ್ಲಿ ಏನು ಹೇಳಿದ್ರು ಸರ್?
ಅದೇ ಮೊನ್ನೆ ಜ್ಯೋತಿ ಮೇಡಮ್ ಹತ್ರ ಮಾತಾಡಿದೆ. ಅವ್ರು ಹೇಳಿದರು ತಹಸೀಲ್ದಾರ್ ಹತ್ರ ಮಾತಾಡಿ ಅಂತ.
ಹಾ ಹಾ
ನಾಳೆ ಕಚೇರಿಗೆ ಹೋಗಿದ್ದೆ. ಹೋಗಿ ಅವರು ಪ್ರದೀಪ್ ಅಂತ ವಿ ಹತ್ರ ಕೇಳಿದೆ. ಅವರು ಶರತ್ ಸರ್ ಹತ್ರ ಕೇಳಿದ್ರು. ಶರತ್ ಸರ್ ಹತ್ರ ಕೇಳಿದೆ, ಅವ್ರು ಹುಡುಕ್ಬೇಕು, ಅದು ಎಲ್ಲಿದೆ ನೋಡಬೇಕು ಅಂತ.
ಅಲ್ಲ, ಮೊನ್ನೆ ಡಿ ಎಫ್ ಕೂಡ ಕುದುರೆಮುಖ ಭಾಗಕ್ಕೆ ಬಂದಿದ್ರಲ್ಲ, ಅವ್ರೇನಾದ್ರು ಅವ್ರ ಗಮನಕ್ಕೆ ಎಲ್ಲಾರು ತಂದಿದ್ರಾ?
ಹೌದು, ಇಲ್ಲ, ಅವತ್ತು ಬರ್ಲಿಕ್ಕಾಗಿಲ್ಲ, ಡ್ಯೂಟಿ ಇತ್ತು, ಅವತ್ತು ಬರೋಕ್ಕಾಗಿಲ್ಲ.
ಹಾ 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 ಈಗ ಸ್ಕೂಲ್ ಮಕ್ಕಳಿಗೆ ಇಲ್ಲಿಂದೆಲ್ಲ ಹೋಗ್ಲಿಕ್ಕೆಲ್ಲ?
ಡಿ ಎಫ್ ಹತ್ರ ಅಲ್ಲಿ ಕಾರ್ಕಳಕ್ಕೆ ಎರಡು ಮೂರು ಸರಿ ಹೋಗಿದ್ದೀನಿ ನಾನು. ನಮ್ಮ ಮನೆಯವರು ಮಗು ಆ ಗಣಪತಿ ಅಂತ ಒಬ್ರು ಡಿ ಎಫ್ ಇದ್ರು, ಅವರಿದ್ದ ಹೋಗಿದ್ವಿ.
ಹಾ ಹಾ ಹಾ
ಅವ್ರು ಹೇಳಿದ್ರು ಈ ವರ್ಷ ಎಷ್ಟು ನಾವು ಕರೆಂಟಿನ ವಿಷಯ ಕೇಳಕ್ಕೆ ಹೋಗಿದ್ವಿ.
ಹಾ
ಅದು ನಿಮ್ದಿಲ್ಲ, ನೆಕ್ಸ್ಟ್ ಮಾರ್ಚ್ ಏಪ್ರಿಲ್ ಒಳಗೆ ಆಗುತ್ತೆ, ಒಂದು ಇದು ಮಾಡಿ ಅಂತೇಳಿ. ಪರಿಹಾರ ಕೊಟ್ಟರೆ ಹೋಗ್ತೀರಾ, ಇಲ್ಲ ಕರೆಂಟ್ ಬೇಕಾ ನಿಮ್ಗೆ? ಇಲ್ಲ, ನಮ್ಗೆ ಪರಿಹಾರ ಕೊಟ್ಟರೆ ಹೋಗ್ತೀವಿ ಅಂತ ನಾವು ಇದು ಮಾಡಿದ್ವಿ.
ಹಾ
ಹಂಗಾಗಿ ಅವ್ರನ್ನ ಇದು ಮಾಡ್ತಾರೆ, ಗ್ಯಾರಂಟಿ ಆಗುತ್ತೆ ಹಾಗಾದ್ರೆ ನಂಬ್ಕೊಂಡು ನಾವು ಬಂದ್ವಿ.
ಹಾ ಹಾ ಈಗ ಸ್ಕೂಲ್ ಮಕ್ಕಳಿಗೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಆಗಿಲ್ಲ ಅದು.
ಅಂದ್ರೆ ಇಲ್ಲಿಂದ ಸಿಂಗ್ಸರ್ ಅಂದ್ರೆ ಹೇಳಿದ್ರೆ ಇಲ್ಲೊಂದು ಡೆಡ್ ಎಂಡ್ ಏರಿಯಾ ಇದು ಕುದುರೆಮುಖ ಭಾಗಕ್ಕೆ.
ಹೌದು, ಒಂದು ಆರು ಹೌದು ಹೌದು.
ಬಟ್ ಇಲ್ಲಿಂದ ಯಾವ್ದ್ರಲ್ಲಿ ಹೋಗ್ತಾರೆ ಸರ್? ಈಗ ಬಸ್ಸು ಅಂದ್ರೆ ಹತ್ತು ಗಂಟೆ ಮೇಲೇನೆ ಇರೋದು ಇಲ್ಲಿ.
ಬಸ್ ಬಸ್ ಒಂಬತ್ತು ಮುಕ್ಕಾಲಿಗೆ ಒಂದು ಬಸ್ ಇದೆ, K K B K K B ಅದರಲ್ಲಿ ಹೋಗಿ ಅದರಲ್ಲೇ ಬರ್ತದೆ ಸಂಜೆ.
ಒಂಬ ಒಂಬತ್ತು ಮುಕ್ಕಾಲು. ಹಾ, ಅದರಲ್ಲೇ ಬರೋದಾ?
ಬೆಳಿಗ್ಗೆ ಹೋಗಿ ಅದರಲ್ಲೇ ಸಂಜೆ ಅದೇ ಬಸ್ಸಿಗೆ ಬರೋದು. ಈ ಬಾಳೆಮೂರು ರಿಟರ್ನ್ ಬರುತ್ತಲ್ಲ, ಅದೇ ಬಸ್ಸಲ್ಲಿ ಬರ್ತದೆ.
ಹಾ, ಹಾಂ,
ಅದೀಗ ಒಬ್ಬೊಬ್ರು ಹೆಣ್ಮಕ್ಳಲ್ಲಿ ರೋಡ್ ಸೈಡಲ್ಲಿ ನಿಲ್ಲೋದು ಕಷ್ಟ.
ಕಷ್ಟ.
ದೊಡ್ಡವಳು ಎಂಟನೇ ಕ್ಲಾಸ್ ಈಗ.
ಹಾಂ ಹಾಂ
ಅದ್ರೀಗ ಎರಡು ಇನ್ನೊಬ್ಳು ಅಂಗನವಾಡಿಗೆ ಕಳಿಸ್ಬೇಕಾದ್ರೆ ಮೂರು ಕಿಲೋಮೀಟ್ರ್ ಹೋಗ್ಬೇಕು, ನಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ. ಬಸ್ಸಲ್ಲಿ ಹೋಗಿ ಬರ್ಬೇಕು, ಜೆ ಪಿ ಅಂಗನವಾಡಿಗೆ ಹೋಗ್ಬೇಕು.
ಹಾಂ, ಜೆ ಪಿಗೆ ಹೋಗಬೇಕು,
ಅಲ್ಲಿಗೀಗ ನಾವೇನಾರು ಇದ್ದರೆ ಕರ್ಕೊಂಡು ಹೋಗ್ಬಿಡ್ತೀವಿ, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ, ಹೆಣ್ಣು ಮಕ್ಕಳಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಬಸ್ ಹತ್ತಿದ್ರೆ ಬಸ್ ಹತ್ತಿದ ತಕ್ಷಣ ಬಸ್ಸಿಗೆ ಹತ್ತು ರೂಪಾಯಿ ಕೇಳ್ತಾರೆ ಬಸ್ಸಿಗೆ.
ಪ್ರಾಣಿಗಳ ಕಾಟ ಬೇರೆ ಇರುತ್ತೆ. ಹಾಂ ಹಾಂ
ಈಗ ಹೋಗೋದು ಬರೋದು ಇದಂತೇಳಿ ಮೂವತ್ತು ನಲ್ವತ್ತು ರೂಪಾಯಿ ಬಸ್ ಚಾರ್ಜ್ ಆಗುತ್ತೆ.
ಹಾಂ,
ಮತ್ತು ಯಾವುದೇ ಸೌಲಭ್ಯ ಇಲ್ಲ, ಮತ್ತು ಸರ್ಕಾರದಿಂದ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ ನಮಗೆ ಸೋಲಾರ್ ಒಂದು ಮೊನ್ನೆ ಮೆಸ್ಕಾಮ್ದಿಂದ ಒಂದು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಸಿಕ್ಕಿಲ್ಲ ನಿಮಗೆ. ಮೆಸ್ಕಾಮಿಯಿಂದ ಕೊಟ್ಟಿದ್ದಾರೆ,
ಅದು ನಾಲ್ಕು ಲೈಟ್ ಬರುತ್ತೆ, ಅದು ತುಂಬ ಮಳೆ ಇದ್ದರೆ ಅದು ಬರಲ್ಲ.
ಬರಲ್ಲ.
ನಾವೇ ಸಂಘದಿಂದ ಲೋನ್ ಮಾಡಿ ಸೋಲಾರ್ ತಗೊಂಡಿದ್ವಿ.
ನಿಮ್ಮ ಹೆಸರು?
ಕರೆಂಟ್ ಮಂಜುನಾಥ್.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.